ಕಾರ್ಮಿಕರೊಂದಿಗೆ ಕೆಲಸ ಮಾಡಿದ ಕೂಡ್ಲಿಗಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಜುಮ್ಮೋಬನಹಳ್ಳಿಯಲ್ಲಿ ನರೇಗಾ ಕಾರ್ಮಿಕರೊಂದಿಗೆ ಕೆಲ ತಾಸು ಕೆಲಸ ಮಾಡಿದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ನರೇಗಾ ಕಾಮಗಾರಿ ವೀಕ್ಷಣೆ ಹಾಗೂ ಕಾರ್ಮಿಕರ ಯೋಗಕ್ಷೇಮ ವಿಚಾರಿಸಿದ ಶಾಸಕ ನೆರೆದಿದ್ದ ಕಾರ್ಮಿಕರ ಕೈಯಲ್ಲಿದ್ದ ಗುದ್ದಲಿ ಪಡೆದು ಸ್ವತಃ ಅವರೇ ಮಣ್ಣು ಅಗೆಯ ತೊಡಗಿದ ಶಾಸಕ ಎನ್ ಟಿ ಶ್ರೀನಿವಾಸ್. ಕಾರ್ಮಿಕರೊಂದಿಗೆ ಬೆರೆತು ಕಾರ್ಮಿಕರೊಟ್ಟಿಗೆ ಕೆಲ ತಾಸು ಕೆಲಸ ಮಾಡಿದ ಶಾಸಕ ಅವರ ಆರೋಗ್ಯ ಮತ್ತು ಯೋಗಕ್ಷೇಮ ವಿಚಾರಿಸಿದರು. ಶಾಸಕರ ಸರಳತೆ ಹಾಗೂ ಅನಿರೀಕ್ಷಿತ ಸನ್ನಡತೆಗೆ ದಂಗಾಗಿ ಹೋದ ಕಾರ್ಮಿಕರು, ಅವರು ತೋರಿದ ಕಾಳಜಿಗೆ ನೆರೆದಿದ್ದ ಕಾರ್ಮಿಕರು ಫಿದಾ. ನಂತರ ಶಾಸಕರು ಮಾತನಾಡಿ, ಕಾರ್ಮಿಕರಿಗೆ ನರೇಗಾ ಯೋಜನೆ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದ್ದಲ್ಲದೆ ನರೇಗಾ ಗ್ರಾಮೀಣ ಕಾರ್ಮಿಕರ ಜೀವನಾಡಿ ಎಂದು ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ನುಡಿದರು. ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಿಂದಾಗಿ ಗ್ರಾಮೀಣ ಕಾರ್ಮಿಕರಿಗೆ ಉದ್ಯೋಗ ದೊರಕುತ್ತಿದೆ. ಕಾರ್ಮಿಕರು ಉದ್ಯೋಗ ಅರಸಿ ಬೇರೆಡೆ ವಲಸೆ ಅಥವಾ ಗುಳೆ ಹೋಗುವುದನ್ನ ತಪ್ಪಿಸುವುದೇ ಎಂದು ಶಾಸಕ ಅಭಿಪ್ರಾಯ ವ್ಯಕ್ತಪಡಿಸಿದರು. ಗ್ರಾಮೀಣ ಯುವ ಜನತೆ ನರೇಗಾ ಯೋಜನೆಯ ಸದುಪಯೋಗವನ್ನ ಪಡೆದುಕೊಂಡು ಎಲ್ಲರೂ ಸ್ವಾವಲಂಬಿಗಳಾಗಿ ಸುವ್ಯವಸ್ಥಿತ ಜೀವನ ನಡೆಸಬೇಕೆಂದು ಕಾರ್ಮಿಕರಿಗೆ ಸೂಚಿಸಿದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನರಸಪ್ಪ, ಜುಮ್ಮೋಬನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಿಂಗಪ್ಪ ಹಾಜರಿದ್ದರು. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ತಿಪ್ಪಮ್ಮ, ಉಪಾಧ್ಯಕ್ಷರಾದ ಸಾವಿತ್ರಮ್ಮ ಹಾಗೂ ಸರ್ವ ಸದಸ್ಯರು,
ಮುಳ್ಳೈತ್ರಪ್ಪ ಇಲ್ಲಿ ಕಳ್ಳೈತಿ.
ಮುಖಂಡರಾದ G Obanna, Papajja, Boranna, Y Sharanesh, E Sharanesh, ಸಣ್ಣ ಲೋಕೇಶ್, ದಾಸಪ್ಪ, ಗೊಂಚಿಕಾರು ನಾಗರಾಜ, ಹುಚ್ಚಮಲ್ಲಯ್ಯ, ಹೊಸಹಳ್ಳಿ ಸೂರ್ಯಪ್ರಕಾಶ್, ಕೂಲಿ ಕಾರ್ಮಿಕರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವಾಗ ಭಾಳ ಖುಷಿ, ಬೇಜಾರು ಎರಡು ಆಗ್ತದೆ. ಖುಷಿ ಅಂದರೆ
ಏನು ಮಾಡ್ತಿದ್ದೀನ ಅಲ್ಲಿ?
ತಿಂಗಳಲ್ಲಿ
ಏನು ಮಾಡ್ತಿದ್ದೀನಿ? ಕತ್ತೆ ಕಾಯ್ತಿದ್ದೀನಾ?
ಕೆಲ್ಸಕ್ಕೆ ಬಂದಿದ್ದೀರಿ ಖುಷಿಯಿಂದ. ದುಃಖ ಅಂದರೆ ದಿನ ಬದುಕಕ್ಕೋಸ್ಕರ ಇಷ್ಟು ಕಷ್ಟಪಡಬೇಕಾಗಿದೆ, ಇಷ್ಟು ಹೋರಾಟ ಮಾಡಬೇಕಾಗಿದೆ. ಒಂದು ಮನೆ ಕೂಡ ಇಲ್ಲ. ಇಂಥ 21ನೇ ಶತಮಾನದಲ್ಲಿ ಜೀವನ ಇದ್ರೂ ನಾವು ಇದೇ ಹಳ್ಳಿ ಕೂಡ ದೇವರು ನಮ್ಗೆ ಅವಕಾಶ ಕೊಟ್ಟಾನೆ, ನಿಮಗೆ
ಕೆಲವು ಪೀಜಾಗಿಲ್ಲ, ಏನ್ ಮಾಡ್ತಾರೆ?
ಆಯ್ತಾ? ಮನೇಲಿ ಪೇಷಂಟ್
ಇಲ್ಲ, ನಾ MLA ಮಾತಾಡ್ತಾರೆ.
ಆಯ್ತಮ್ಮ.
ಒಳ್ಳೇದಾಗ್ಲಿ. ಎಲ್ಲ ಹೆಲ್ಪ್ ಮಾಡ್ತಾರೆ. ಸರಿ, ಬರ್ರಿ. ನೋಡಿ, ಯಾರಿಗೂ ಸರ್ಕಾರದ ಸೇವೆಯಲ್ಲಿ ಎಲ್ಲಾರು ಯಾರಾದ್ರೂ ದುಡ್ಡು ಕೇಳ್ತಾರೆ ಅಂತಂದ್ರೆ ಅದು ಸುಳ್ಳು, ಆಯ್ತಾ? ನಮ್ದು ಯಾವುದೇ ರೀತಿ ಸಹಕಾರ ಇಲ್ಲ ಅಂತ. ಗೃಹಲಕ್ಷ್ಮಿ ಎಲ್ಲರಿಗೂ ಬರ್ತಾ ಇದೆನಾ? ಎಲ್ಲರಿಗೂ ಗೃಹಲಕ್ಷ್ಮಿ ಬರ್ತಾ ಇದೆ. ಬಸ್ಸಲ್ಲೆಲ್ಲ ಓಡಾಡಿದ್ರ? ಹೋಗಿದ್ರಾ? ಆಯ್ತಮ್ಮ, ಈ ಸರಿ ಮಳೆ ಬೆಳೆ ಒಳ್ಳೇದಾಗ್ಲಿ, ನಿಮ್ಮ ಜೀವನ ಹಸನಾಗ್ಲಿ, ಆಯ್ತಾ? ಸರ್ಕಾರದ ವತಿಯಿಂದ, ನಮ್ಮ ಕಡೆಯಿಂದ ಯಾವುದೇ ರೀತಿ ನಿಮಗೆ ಸಮಸ್ಯೆ ಆಗೋದಿಲ್ಲ. ಏನೇ ನಿಮಗೆ ಸಮಸ್ಯೆಗಳಿದ್ರು ನೇರವಾಗಿ ನಮಗೆ ನಮ್ಮ ಮುಖಂಡರ ಮುಖಾಂತರ, ಇಲ್ಲ ನಾವಂತೂ ಊರಲ್ಲೇ ಇರ್ತೀವಿ ದಿನ ಬೆಳಗ್ಗೆ, ವಾರಕ್ಕೆ 4-5 ದಿವಸ ಊರಾಗೆ ಇರ್ತೀವಿ. ಬಂದು ಕಾಣ್ಬೋದು. ಇಲ್ಲ ನಿಮ್ಮ ಮಕ್ಕಳಾಗಲಿ, ನಮ್ಮ ಮುಖಂಡರ ಮುಖಾಂತರ ಆಗಲಿ, ಬಂದು ಯಾವುದೇ ಸಮಸ್ಯೆ ಇರಲಿ, ಮನೆಗಳದ್ದೇ ನನಗೆ ಭಾಳ ಚಿಂತೆ ಮತ್ತು ದೊಡ್ಡ ಜವಾಬ್ದಾರಿ ಇರೋದು. ಪ್ರತಿ ಕುಟುಂಬದಲ್ಲಿ ಮನೆಗಳು ಕಡಿಮೆ ಇದ್ದಾವೆ, ಮನೆಗಳು ಮಾಡಿಸ್ಬೇಕು, ಮಾಡಿಸಿ. ಆಯಿತಾ? ಯಾವುದೇ ನಿಮ್ಮದು ಈಗ ಪಿಂಚಣಿ, ಪೋಡಿ, ಪೋತಿ, ಪಾಣಿ, ಮನೆಗಳದ್ದು ಯಾರು ಬರ್ತಾ ಇದೆ. ಈಗ ನಮ್ಮದು ಒಂದು ತಂಡ ಬರ್ತಾ ಇದೆ, ಹುಡುಗರು 30 ಜನ ಹುಡುಗರು ಇದ್ದಾರೆ, ಸರ್ವೆ ಟೀಮು. ನಾವೇ ಅವ್ರಿಗೆ ದುಡ್ಡು ಕೊಟ್ಟು ಎಲ್ಲ ಸರ್ವೆ ಮಾಡಿಸ್ತಾ ಇದೀವಿ. ಪ್ರತಿ ಮನೆಗೂ ಬರ್ತಾರೆ. ಎಲ್ಲ ಒಂದು 160 ಪ್ರಶ್ನೆಗಳಿದ್ದಾವೆ. ನಿಮ್ಮ ಜೀವನಕ್ಕೆ, ನಿಮ್ಮ ಕುಟುಂಬಕ್ಕಾಗಂಥ ಸಮಸ್ಯೆಗಳ ಬಗ್ಗೆ ಅವರು ಎಲ್ಲ ಪ್ರಶ್ನೆಗಳು ಕೇಳ್ತಾರೆ, ಆಯಿತಾ? ಸರಿಯಾಗಿ ಮಾಹಿತಿ ಕೊಟ್ಟರೆ ನಿಮ್ಗೇನು ಪ್ರತಿ ಮನೆಗೀಗ 3.5 ಲಕ್ಷ ಜನ. ನಾಳೆ ಎಲ್ಲರಿಗೂ. Thank you, ಒಳ್ಳೇದಾಗಲಿ, ಆಯ್ತಾ? ಎಲ್ಲ ತಿಂಡಿ ತಿಂದು ಕೆಲಸ ಮನೆಗೆ ಹೋಗಿ. ಸರಿ. ಬೇಕಲ್ಲ, ನಾವೆಲ್ಲ ಬಡವರು ಗುಡಿ ಕುಡಿ.